ಗಾಡಿ ಹೊಡೆಯವ್ ಎಣ್ಣೆ, ಮನಿಗೆ ಎಣ್ಣೆ, ಹೊಲಕ್ಕೆ ಎಣ್ಣೆ, ರೊಕ್ಕ ಕೊಟ್ಟು ಹಾದಕ್ಕೆ ನಮ್ಗೆ ಕೊಟ್ಟದ್ದು ಕೊಡ್ಲಿ, ಕೊಟ್ಟು ರೊಕ್ಕನ ಆಗ್ಯಾವ. ಅದ ಏನ್ ಹೇಳ್ತೀನಿ, ನೀವು ಭಾಳ ಮುಂದೋಗ್ಯಾವ ಮುಂದೋಗಿ ಹೇಳ್ತಾರೆ. ಹಿಂದಕ್ಕೆ ಯಾರೋ ಒಂದು ಊರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗ್ ಹೋಗಿದ್ರತ್ತ. ತುಡುಗು ಮಾಡಿದ್ರೆ ಏನು ಆಟು ತುಡುಗು ಮಾಡಿದೆ ಅವನು ಇಟ್ಟು ತುಡುಗು ಮಾಡಿದ ಬಂದು ರಾತ್ರಿ ನಾವೇ ಕೂತು ತಿರ್ದ ತಿರ್ದಾರು ಗಿಡ ಕಟ್ಟಿದ ಹಗ್ಗ ಬಿಚ್ಚಿದ್ರೆ ಬೆಳತಕ್ಕ ಹಗ್ಗ ತಿರ್ತಿದ್ರು. ನಮ್ಮನ್ನ ಹಿಡಿಯವ್ರು ಯಾರು ಅಂತಿದ್ರು? ನಾವು ಒಟ್ಟರು ಅಂಥವ್ರಾಗ್ಯಾವ ಈಗ, ನಾವು ಶಾಣ್ಯಾರಾಗ್ಯಾವ, ದೊಡ್ಡವ್ರಾಗ್ಯಾವ, ಮುಂದೆ ಹೋಗ್ಯಾವ, ಎಲ್ಲಿ ಹೋಗ್ಯಾವ ಮರ್ಯ. ನಮ್ಮ ಸಮಾಜಕ್ಕೆ ಕಟ್ಟಿದ ಹಗ್ಗನೇ ಬಿಚ್ಚಿಲ್ಲ ನಮ್ದು. ಯಾರು ದೊಡ್ಡವ್ರಿಲ್ಲ, ಒಟ್ಟರು ದಡ್ಡರಾಗ್ಯಾವ. ದಡ್ರ ಪೂರ ಏನೇನು ಇಲ್ಲ ಇಲ್ಲ. ಅದಕ್ಕೆ ಇಂಥದ್ದು ಆಗೋದಕ್ಕೆ ಬೇಡ. ಇವತ್ತ ನಿಮ್ಗೊಂದು ಮಾತು ಏನು ಹೇಳಿದ್ರೆ, ದಯಮಾಡಿ ನಿಮ್ಮೂರಾಗ ನೋಡ್ರಿ ನೀವು, ಅವ ಸಾಲಿ ಕಲ್ತ ಹುಡುಗಾರ ವಜ್ಜೆ ಇರ್ತೈತಿ, ಸಣ್ಣ ವಜ್ಜೆ ಇರ್ತೈತಿ, ಅವ್ನಿಗೆ ಹೆಣ್ಣು ಕೊಡ್ತೀನಿ ಅಂತಾರ. ಸಾವಿರ ಮಂದಿಗೆ ದುಡ್ದು ಅನ್ನ ಹಾಕು ರೈತಗೆ ಹೆಣ್ಣು ಕೊಡಕ್ಕೆ ಒಲ್ಲೆತ್ತಾರ. ಅವ್ರ ಲಾಜಿಗೆಡು ನಾವು ಲಾಜಿಗೆಡು ನಮಗೆ ತಿಳಿವಲ್ದಾಗೈತಿ. ಅಲ್ಲ ಯಾಕೆ ಎಟ್ರಿ ಅವ ದೀತ ಹತ್ತು ಮಂದಿಗೆ ನಿಂತು ಅನ್ನ ಹಾಕ ಸಾಕು ಸಲು ಸರ್ದಾರ್ಗ ಹೆಣ್ಣು ಕೊಡಲ್ರ. ಇವು ಊರ್ ಲಪುಟ್ಟು ನೌಕರಿ ಮಾಡಿ ಕಿಸೆ ಕತ್ತರಿಸಿ ಇವು ನೌಕರಿಗೆ ಹೆಣ್ಣು ಕೊಡ್ತಾರ, ಇವು ಹೆಣ್ಣು ಕೊಡ್ತಾರ. ಏನು ಹಣಿ ಹಣಿ ಹೊಡ್ಕೊಳ್ತಾರ. ಈ ಹುಚ್ಚರ ಕೈಯಾಗ ಕಲ್ಲು ಕೊಟ್ಟು ಇದ್ರಿಗೆ ನಿಂತಾಗೈತಿ. ದಯಮಾಡಿ ನಿಮ್ಮ ಮಕ್ಕಳು ಭಾಳ ಶಾ ಭಾಳ ದೊಡ್ಡವ್ರು ಮಾಡಕ್ ಹೋಗ್ಬ್ಯಾಡ್ರಿ, ಭಾಳ ಶಾನ್ಯಾರು ಮಾಡಕ್ ಹೋಗ್ಬ್ಯಾಡ್ರಿ. ಹೆಣ್ಣು ಹುಡುಗನ ಭಾಳ ಉದ್ದಾಗಿ ಕಲಿಸಿದ್ರೆ ನಿಮ್ಮ ಕೈಗೆ ಹತ್ತುದಿಲ್ಲ. ಹೆಣ್ಣು ಹುಡುಗರಂತೂ ಕೈಗೆ ಹತ್ತುದಿಲ್ಲ. ನಿಮ್ಮ ಮುಂದೆ ಭಾಳ ದೂರ ಹೋಗೈತಿ ಬಸ್ತಾನೆ. ಯಾರು ಹೇಳಾರಿಲ್ಲ, ಯಾರು ಕೇಳಾರ್ರಿ. ನಮ್ಮ ಪ ಪೂಜ್ಯ ಸ್ವಾಮಿಗಳು ಅವರು ಹೇಳಂಗಿಲ್ಲ, ನೀ ಹೆಂಗತ್ತೀರಿ ಹೆಂಗೆ ಆಶೀರ್ವಾದ ಮಾಡಿ ಕಳಿಸ್ಬಿಡ್ತಾರೆ ಅವ್ರು. ನೀವು ಹೆಂಗತ್ತೀರಿ ಹೆಂಗೆ ಅವ್ರು ಅವ್ರು ಹೋಗಿರ್ತಾರು. ಮತ್ತೆ ಶಾಲೆ ಮಾಸ್ತರ್ಗಳು ನೀವು ಹೆಂಗ ಕಲ್ತ ಕಲ್ತಿ ಬಿಟ್ಟು ಬಿಡಿ, ನಿಮ್ಮ ಹಣಿ ಬರ ನಮಗೇನು ಮಾಡ್ತಾ ಅವ್ರು ಗಪ್ಪ ಇರ್ತಾರೆ. ರಾಜಕೀಯ ಅವರು ಹತ್ತೈತ್ರಿ ಅವ್ರಿಗೆ ಹಚ್ಕೋರಿ, ನಿಮ್ಮ ಊರಿಗೆ ನೀವು ಹಚ್ಕೋರಿ, ಬೇಡ ಹಿಂಗೆ ಇರ್ಬಲ್ಲ ಹಚ್ಚು, ಯಾರು ಪೊಲೀಸರು ಕೊಟ್ಟು ಕಳಿಸ್ಬಿಡ್ತಾರ ಅವರು. ಅವ್ರು ಹಂಗ ಇವ್ರು ಹಿಂಗ, ಮಾಸ್ತರ್ಗಳು ಹಂಗ. ತಾಯಿ ತಂದೆ ಸಿಕ್ಕ ಮಕ್ಳಿಗೆ ಹೇಳಲ್ರು. ಮಾಸ್ತರು ಅರ್ಬಿ ಉಟ್ಕೊಳ್ಳೋ ತೊಟ್ಕೊಳ್ಳೋದು ಹೇಳಲ್ರು. ನಮ್ಮ ಅಣ್ಣ ಒಂದು ಫಂಕ್ಷನ್ಗೆ ಹೋಗಿದ್ನಿ, ಫಂಕ್ಷನ್ಗೆ ಹೋದಾಗ ನೋಡಿದ್ನಿ, ಹೆಣ್ಣು ಹುಡುಗಿಯರು ತುರುಬಿಲ್ಲ, ಹೆಣುದಿಲ್ಲ, ಜಡಿ ಇಲ್ಲ, ಉತ್ತುಕರು ಅಣಗುಲ್ಲ ಬಿಟ್ಟಾರು. ಬೇರು ಅವ್ರ ನೆಮಣ್ಯರು ಲವ್ಲೇರ್ ಹಾಕೊಳ್ಳೋಂಥ ಗದ್ರಿ ಹಾಕೊಂಡಾವು ಬಂದು ನಿಂತು ನೋಡಿದ್ನಿ. ಯವ್ವ ನಮ್ಮ ಊರು ಜೋಗರ್ ಸಾಬನ್ ದರ್ಗಾದಾಗ ದೇವ್ ಬಿಡದವ್ರು ಇದ್ರು ಯವ್ವ ನಿಮ್ಮ ಹಂಗೆ ಒಟ್ಟರು ಹಂಗೆ ಕಾಣಕತ್ತೀರಿ ನನಗಂದೆ. ಏನ್ರಿ ಹುಡುಗಿ ತೊಡಗಿ ನೋಡಿ, ಗಂಡು ಹುಡುಗರು ನೋಡ್ರಿ, ಅವು ಮಾಡಬಾರ ಗಡ್ಡ ಬಿಡ್ತಾವ, ಎತ್ತಾಗ ಅರ್ಧ ತಲೆ ಬಳ್ಕೊಂಡು ಅವು ಎದ್ದಾವ. ಇವು ಹೆಣ್ಣು ಹುಡುಗಿಯರು ಅವ ಲವ್ಲೇರ್ ಹಾಕೋತಿದ್ರ, ಚೂಡಿದಾರ ಇವ್ರು ಊರವ್ರು ಹಾಕೋತಾರ. ಆ ಲೆಮಣ್ಯಾರ ಹಿಂಬರ್ಗಿ ಗಗ್ರಿ ಹಿಂಬರ್ಗಿ ಗುಂಡಿ ಕಸಿ ಕಟ್ಕೋತಿದ್ರು ಅವ್ರು. ಇವ್ರು ಊರೇನವ್ರು ಅವ್ರು ಕಸ್ಕೊಂಡು ಇವ್ರು ಕಟ್ಕೋತಾರ. ಇವ್ನ ಯಾಕೆ ಕಟ್ಕೋತಾರ ಯಾರು ಕೇಳೋರಿಲ್ಲ. ಆಟ ಗಂಡ ಕೈ ಅನ್ನಂಗಿಲ್ಲ.
ಅತ್ತಿ ಮಾವ ಕುಯ್ ಅನ್ನಂಗಿಲ್ಲ, ಊರಲ್ಲಿ ಹಿರಿಯರು ಮೇವು ಅನ್ನಂಗಿಲ್ಲ. ಇಂಥದ್ರಾಗ ನಮ್ಮ ಸಮಾಜ ಉದ್ಧಾರ ಆಗಲಿ ಉದ್ಧಾರ ಆಗಲಿ ಯಾರು ಅಂತಾರೆ? ಗಟ್ಟು ನ್ಯಾಯ ಹೇಳೋ ಹಿರಿಯರಿಗೆ ಮರ್ಯಾದೆ ಇಲ್ಲ. ಗಟ್ಟಿಯಾಗಿ ನ್ಯಾಯ ಹೇಳೋರು ಅಂತೇಳಿ ಯಾರೇ ಅವನೇ ಮಾಡ್ತೀರಿ, ಕಂಪ್ಲೇಂಟ್ ಕೊಟ್ಟು ಬಿಡ್ರಿ. ಆ ಗಂಡ ಮಡಿಗೆ ನಡೆಯಂಗಿಲ್ಲ, ಆಕೆ ಕೋರ್ಟ್ ಹಾಕಿ ಇದು ಪಾಲ ಕೇಳ್ತಾರೆ ಗಂಡ. ಇವಾಗ ಅರ್ಧ ಮುರ್ಧ ವಕೀಲರು ಪೊಲೀಸರು ಇವರು ಕೊಡು ಕಂಪ್ಲೇಂಟ್ ಹಿಡ್ಕೊಂಬ ನಡಿ. ಮಳ್ಳು ಮಂದಿನ ಸುಳ್ಳು ಹೇಳಿ ಕೇಳಿದ ಹಗಲು ಅದೇನು ಬುಟ್ಟಾಳ ಬುತ್ತಿ ಕಟ್ಟಿರೋ ಸುಳ್ಳು ಹೊರಳಾದ ಹೊರಳತ್ತ ಹಂಗೆ ಬುಟ್ಟಾಳ ಮಂದಿ ಕಂಪ್ನಿಯಾಗ ಸಿಕ್ಕಿ ಬಿಟ್ಟೇವು ನಾವು. ನಮ್ಮ ರೈತರು ಎಂದು ಉದ್ಧಾರ ಆಗೋದೈತಿ? ಗೊಬ್ಬರದಾಗ ಅವ್ರು ಕೆತ್ತಾರ, ಕಬ್ಬಿನಾಗ ಇವ್ರು ಕೆತ್ತಿಸ್ತಾರ, ಆಳುಗಳು ಅವ್ರು ಗುಮ್ಮತಾರ, ಮತ್ತು ಕಬ್ಬಿಣ ಶಾಪಿನ ಸಿಕ್ಕರು ಸಿಕ್ತಿ ಸಿಗ್ಲಿಕ್ಕೆ ಅರ ಅರ ಹೋದ ಹೋದ ಹೋಗ್ಬಿಡು ಒಟ್ಟರು ಇಂದ ಆಗೈತಿ. ಅದಕ್ಕೆ ದಯಮಾಡಿ ಒಂದು ನೀವೆಲ್ಲ ಏನಾಗ್ಬೇಕಂದ್ರೆ ಹಿಂಗೆ ಕೈ ಮಾಡೋದು ಹೋಗ್ಬೇಕು, ಹಿಂಗೆ ಕೈ ಮಾಡೋದು ಹೋಗ್ಬೇಕು. ಮೊದಲು ರಾಜಕಾರಣಿಗಳು ನಿಮ್ಗೆ ದುಡ್ಡು ಕೊಡಕ್ ಬಂದ್ರೆ ನಿಮ್ಮನ್ನ ಮೆತ್ತ ತಗೊಂಡ್ಬಿಡ್ತೀವಿ ಅಂತ ಹೇಳ್ರಿ, ಯಾಕೆ ಆಕೈತಿ ನೋಡೋಣ. ಒಟ್ಟರು ಗುಂಡ್ಯಾಗ ಅವ್ರ ಕೈ ಕೊಟ್ಟಲ್ಲಿ ರೊಕ್ಕ ಇಸ್ಕೋತೇವಿ. ಮೂರು ತಿಂಗಳು ನಮ್ಮನ್ನ ಮೇಯಿಸಿರ್ತಾರ, ಹೋತ ಕಡಿಯಾಕ ಹೋತ ಕಡ್ಕಡ್ ದನ ಕಡ್ದು ಮೇಯಿಸ್ತಾರ, ತಿಂತೇವಿ, ನಿಷೇಧ ಓಟ್ ಹಾಕ್ತೇವಿ, ಕೇಳ ಹೇಳೋರಿಲ್ಲ ಕೇಳೋರಿಲ್ಲ. ದಯಮಾಡಿ ಹಂಗೇನೂ ಆಗಬಾರ್ದು. ಇನ್ನು ನೀವೆಲ್ಲ ರೈತರು ಎಚ್ಚೆತ್ಕೊರಿ. ಯಾವ್ರಿಗೆ ಇವ್ರಿಗೆ ಏನು ಸಾಲ ಮಾಡಿಬೇಡ. ನಿಮ್ಮ ಭೂಮಿಯಾಗ ನೀವು ದುಡ್ಡು, ನಿಮ್ಮ ಭೂಮಿ ತಾಯಿ ನಿಮ್ಗೆ ಬೇಡಿದ್ರೆ ಕೊಡ್ತಾಳ. ಮತ್ತು ಈ ಯಾರು ಬೆನ್ನತ್ತಾರ ಹೋದ್ರೆ ಯಾರು ಏನು ಕೊಡಂಗಿಲ್ಲ, ಯಾರು ಏನು ತಗೊಳಂಗಿಲ್ಲ. ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ, ನಡಿಲಾರ್ದ ಊರು ಬರಂಗಿಲ್ಲ, ಮಳೆ ಆಗ್ಲಾರ್ದ ಭೂಮಿ ಹಸಿ ಆಗಂಗಿಲ್ಲ. ನಾವು ದುಡಿಲಾರ್ದ ನಮ್ಮ ಬದುಕು ನೆಟ್ಟಗೆ ಆಗಂಗಿಲ್ಲ. ಇದೇ ಒಂದು ಬದುಕ. ಅದಕ್ಕೆ ಎಲ್ಲ ಎಲ್ಲಾರು ಏನು ಹೇಳಿದ್ರು ಅಂದ್ರು ಇಷ್ಟೊತ್ತಕ ಎಲ್ಲಾರು ಭಾಳ ಚಂದ ಹೇಳ್ಯಾರ. ಇನ್ನು ನಾವು ಕಣ್ಣೇರಿ ಅಪ್ಪಾರ ಮಾತು ಕೇಳ್ಬೇಕಂತ ಕೂತೇವು. ಯಾಕಂದ್ರೆ ನಾವು ಹೇಳ್ತಿದ್ದೇವೆ, ನಾವು ಬಿಟ್ಕೊಟ್ಟು ಹೋಗವ್ರು ಅಪ್ಪಾರ ಅದಾರ ಅಂತ ಗಟ್ಟಿಯಾಗಿ ಕೂತೇವಿ ಎಲ್ಲ ಮಂದಿ. ಅವ್ರು ಇಲ್ಲಿಗಾರ ಯಾರು ಗಟ್ಟಿ ಕುಂದಿರ್ತಿದ್ದಿಲ್ಲ. ಅದಕ್ಕೆ ನಾನು ಮಾತಾಡಕ್ಕೆ ಹೆಚ್ಚಿ ನಾವು ಯಾರು ತಪ್ಪು ಮಾತಾಡಿದ್ವಿ, ಏನೇ ಮಾತಾಡಿ ಹಾಗೆ. ಕಣಯಾರ ಕಡದಾರು, ನೀರ್ಯಾರ ಹೊಡೆದಾರು, ಹೊತ್ತೇರಿ ಮೇಟಿ ಜಡದಾರು, ಹೊತ್ತೇರಿ ಮೇಟಿ ಜಡದಾರು ಈ ಊರ ಮುತ್ತೈದರು ಬಂದ ಮುರಿದಾರು, ಹಂತಿಯ ಹೊಡೆಯವರು ಹಂಚಿಕೆ ತೆಗೆದಾರು, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದೆ ಇಟ್ಟುಕೊಂಡ ಚಾಕುಡದ ಹಂತಿ ಹೊಡೆದಾರು. ಕಣದಾಗ ಕಂಕಿರ್ಲಿ, ಒಲೆಯಾಗ ಬೆಂಕಿರ್ಲಿ, ಬಿಂಕಿರ್ಲು ನಿಮ್ಮ ಮಣದಾಗ, ಬಿಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪಣ, ಸುಂಕಿರ್ಲು ನಮ್ಮ ಕಣದಾಗ ಅಂತ ನಮ್ಮ ರೈತರು ಅವಾಗ ಹೇಳ್ತಿದ್ರು. ಅಕ್ಕ ಅಚ್ಚಿ ಒಡೆ ಲಕ್ಷ್ಮಿ ಈಚೆಗ್ಯಾಕ ಬಂದಳು, ಅಚ್ಚಿ ಹೊಲ ಲಕ್ಷ್ಮಿ ಈಚೆಗ್ಯಾಕ ಬಂದಳು, ರಾಶಿಯ ಬುತ್ತಿಗೆ ಆಸೆ ಮಾಡಿ ಬಂದಳು, ಯಾಕೋ ಬಸವ ಮೆಲ್ಲಕ್ಕ ನಡುತು, ಕಣಕೆಲ್ಲ ರಾಶಿ ಮೊಣಕಾಲಿಗೆ ಗೊತ್ತು, ಹಂತಿ ಹೊಡ್ತಿದ್ರು ಅವಾಗ ಬೆಳ್ಳ ಬೆಳ್ತಾನ ಹಾಡಿ. ಈಗ ಯಾರು ಹಾಡಿ ಅವಳ ಹೊಲಕ್ಕ ಮಿಷನ್ ಹಚ್ಚಿಬಿಟ್ಟೈತಿ ಮ್ಯಾಳ ಹೊಲನ ಮಿಷನ್ ಅದು ಏನೇ ಪಜಿ ಪಾಳೈತಿ, ಹಾಗೆಲ್ಲ ಆಗೈತಿ. ಆದ್ರೆ ಇನ್ನೇನು ಮಾಡಂಗಿಲ್ಲ, ನಮ್ಮ ಅಳತಿ ಮೀರಿ ಹೋಗೈತಿ. ಕೈಯನ್ ಜಾರ ಚಾದರ್ ಜಾರಿ ಅದು ದೂರ ಹರ್ಕೊಂಡು ಹೋಗೈತಿ. ಇನ್ನು ನಮ್ಮ ಸಿಕ್ಕರೆ ಉಳಿತ್ರಿ, ಪುಣ್ಯ ಬಂದು ಉಳ್ತೈತಿ. ಅದಕ್ಕೆ ನನಗೊಂದು ಹಾಡ ಅಂತ ಅಂತ ಹೇಳು, ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು. ನಾವು ಹೌದಂದಾರ ಹೌದು ಅಂತಾವು, ನಾವು ಅಲ್ಲಂದಾರ ಅಲ್ಲಂತಾವು, ನಕ್ಕರ ನಮ್ಗೂಡ ನಗ್ತಾವು, ಅತ್ತರ ನಮ್ಗೂಡ ಅಳ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಬೈಲಾಗಿಟ್ಟವ ಬೈಲಾಗಿರ್ತಾವ, ಗುಡಿಯಾಗಿಟ್ಟವ ಗುಡಿಯಾಗಿರ್ತಾವ, ಮಸೀದಿಯಾಗಿಟ್ಟವ ಮಸೀದಿಯಾಗಿರ್ತಾವ, ಚರ್ಚ್ನಾಗಿಟ್ಟವ ಚರ್ಚ್ನಾಗಿರ್ತಾವ. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಇವತ್ತಿ ಹಚ್ಚಿದ್ರೆ ಇವತ್ತಿ ಹಚ್ಕೋತಾವ, ನಾವು ಕುಂಕುಮ ಹಚ್ಚಿದ್ರೆ ಕುಂಕುಮ ಹಚ್ಕೋತಾವ, ನಾವು ಭಂಡಾರ ಹಚ್ಚಿದಾರೆ ಭಂಡಾರ ಹಚ್ಕೋತಾವ, ನಾವು ಗಂಧ ಹಚ್ಚಿದ್ರೆ ಗಂಧ ಹಚ್ಕೋತಾವ. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಹಾಲ ತುಪ್ಪ ಸುರಿದ್ರೆ ಕುಡ್ತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದ್ರೆ ಉಣ್ತಾವು, ನಾವು ಕುರಿ ಮಾಡಕ್ಕೆ ಹೋದ್ರೆ ತಿಂತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ಈ ಮಾತಾಡೋ ದೇವ್ರ ಮರ್ತೇವು, ನಂಬಿಕೆ ದೇವ್ರ ಕೈ ಬಿಟ್ಟೇವು, ಇಲ್ಲದ ದೇವ್ರ ಹುಟ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ಎಷ್ಟಕ್ಕೊಂದು ದೇವರ ಗುಡಿ ತುಂಬ ಊರು ತುಂಬ ದೇವರಾಗ್ಯಾವ, ಯಾರೂ ಸುದ್ದಾಗಿಲ್ಲ. ಊರು ತುಂಬ ಸಾಲೆ ಆಗ್ಯಾವ, ಯಾರೂ ಸುದ್ದಾಗಿಲ್ಲ. ದಿನ ಊರಾಗ ಹತ್ತು ಪುರಾಣ ಹೇಳ್ತಾರ, ಯಾರೂ ಸುದ್ದಾಗಿಲ್ಲ. ಒಟ್ಟು ಕೇಳೋದು, ಊಟ ಮಾಡೋದು, ಗಂಗಾಳ ಗಪ್ ಮಾಡೋದು, ಹೋಗಿಬಿಡುದು. ಪುರಾಣಕ್ಕೆ ಬರ್ತಾರ, ಗಂಗಾಳ ಗಪ್ ಮಾಡಕ್ಕೆ ಬಂದಿರ್ತಾರೆ ಪುರಾಣಕ್ಕೆ. ಅದೇನು ಕೇಳಬೇಕು, ಪುರಾಣ ಹೇಗಿತ್ತೆ, ಭಾಳ ಚಲೋ ಇತ್ತ, ಏನು ಏನು ಭಾಳ ಪುರಾಣ ಅಂತ ಏನು ಏನು ಹೇಳಿದ್ರು, ಏನಿಲ್ಲ, ಅವರೆಲ್ಲ ಹೇಳಿದ್ರು, ನಾ ಅಲ್ಲಿ ಊಟ ಮಾಡ್ತೀನಿ. ಪುರಾಣ ಹೇಳಿದ್ರು ಹೇಳಿದ್ರಂತ ಬಿಡ್ತಾರೆ. ಯಪ್ಪ, ಇಂಥರಾಗ ಇನ್ನು ಎಷ್ಟು ಎಷ್ಟು ವರ್ಷ ಹೇಳುದು. ಸರ್ವಜ್ಞನು ಹಿಂಗೆ ಹೇಳಿ ಹೇಳಿ ಸತ್ತು ಹೋತ, ಕನಕದಾಸನ ಹೇಳಿ ಹೇಳಿ ಹಿಂಗೆ ಸತ್ತು ಹೋತ, ಪುರಂದರದಾಸ ತಂಬೂರು ಹಿಡಿದು ಬಾರಿಸಿ ಬಾರಿಸಿ ಅವ್ರು ಗಪ್ಪ, ಸಿದ್ದೇಶ್ವರ ಹಬ್ಬಗಳು ಹೇಳಿ ಹೇಳಿ ಅವರು ತಣ್ಣಗಾಗಿ ಹೋಗ್ಬಿಟ್ರು. ಮತ್ತು ಇಬ್ರಾಹಿಂ ಸುಲ್ತಾನ್ ಅದು ಹೇಳಿ ಹೇಳಿ ಹಂಗೆ ಹೋತು. ನಾವು ನಾವು ಹಂಗೆ ಈಗ ಬಗಳಿ ಗುಡ್ಡಕ್ಕೆ ನಾಯಿ ಬಗಳಿ ಬ್ಯಾಸೊತ್ತು ಬಡ್ಕೊತತ್ತಲ್ಲ, ಹಂಗೆ ನಮ್ದೆಲ್ಲ ಬಾಯಿ ಗುಡ್ಡಕ್ಕೆ ಬಗಳಿದ ನಾಯಿ ಗೂಡು ಹ್ಯಾ ಸತ್ಯತ್ತ, ಹಿಂದಕ್ಕೆ ಒಂದು ನಾಯಿ ಹಿಂಗೆ ಸತ್ಯತ್ತ, ಕಡ್ಕೊಳ್ಳೋ ನಾಯಿ ಎಡಕಾಯಿ ಸತ್ಯತ್ತ. ನಮ್ಮ ಬಾಳೆ ಹಿಂಗೆ ಆಗೈತಿ. ನಾವು ಹೇಳೋದನ್ನ ಹೇಳ್ದೈತಿ, ಜನ ಮಾಡೋದನ್ನ ಹೇಳ್ದೈತಿ. ನೀವು ಹೆಂಗೆ ಅಂತೀರಿ, ನಾವು ಹಂಗೆ ಅನ್ಕೋತ ಹೋಗ್ಬಿಡ್ತೇವೆ. ಏನು ನಡೆಯಂಗಿಲ್ಲ. ನಮ್ಮ ಬಾಳೆ ಏನಾಗಿತ್ತದ, ನೀಲಾಕ ನೀರಾಗ ನಾಯಿ ಕುಣಿ ಕಾಲು ಬಡ್ದು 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 ಗಪ್ ಬಡ್ದು ಕಣ್ಣು ಮುಚ್ಚಿ ಹೋಗ್ಬಿಡ್ತತ್ರ, ಹಂಗಾಗಿಬಿಟ್ಟೈತಿ. ಮುಂದೆ ಬರೋರು ಏನಾರ ಚೆನ್ನಾಗಿ ಮಾಡಲಿ. ನಾವೊಂದು ಮಾತು ಅಪ್ಪಾರ ಒಂದು ಮಾತು ಅವರು ಇದು ಘಟಪ್ರಭಾಕ್ಕೆ ಬಂದಾಗ ಸಿದ್ದೇಶ್ವರ ಅಪ್ಪಗಳು ಅಂತೇಳಿ ಒಂದು ಮಾತನ್ನು, ದಡ್ರಿಗೆ ಧೈರ್ಯ ಬಾಳತ್ತ, ಶಾನ್ಯಾರ ಸಂಶಯ ಬಾಳತ್ತ. ನಾ ಅಪ್ಪಾರಿಗೆ ಒಂದು ಮಾತು ಹೇಳಿದ್ದೆ. ಎಂಥ ಮಾತು ಅಂದ್ರೆ, ಅವ್ರ ಅಪ್ಪನ ಹೊಡೆದ ಬರ್ತಾರಂತೇಳಿ ನಾನು ಅಜ್ಜಾರ ಅಲ್ಲೇ ನಿಲ್ಲಿಸ್ಕೊಂಡಿದ್ರು ಅವತ್ತ. ಯಪ್ಪಾರ, ಇಷ್ಟು ವರ್ಷ ಪುರಾಣ ಹೇಳಿದ್ರಿ ಅಪ್ಪಾರ, ಏನಾರ ಸುಧಾರಣೆ ಆತೇನ್ರಿ ಸಮಾಜ ಆತ? ಸಿದ್ದೇಶ್ವರ ಅಪ್ಪಗಳಿಗೆ ಸುಳ್ಳು ಹೇಳುದಿಲ್ಲ ಈ ಮಾತು. ಅವ್ರೊಂದು ಮಾತು ಹೇಳಿದ್ರು ಶಾಣ್ಯಾರವರು, ಒಂದು ಮಾತು ಹೇಳಿದ್ರು, ಸಿದ್ದಪ್ಪ ಅಲ್ಲೇ ಹೊಲಸು ಬಿದ್ದಿತ್ತು, ಅಲ್ಲಿ ಕಸ ಕಸಬರಿಗೆ ಐತಿ, ಅದನ್ನ ಹಸನು ಮಾಡ್ಕೊಂಡು ನಾವು ಕೂತೇವೆ. ಮುಂದೆ ಬರೋರು ಹಸನು ಮಾಡ್ಕೊಂಡರ ಕುಂದ್ರಲಿ, ಬೇಡ ಅದ್ರಾಗರ ಕುಂದ್ರಲಿ ಅವ್ರು ಹೇಳಿದ್ರು ಅವ್ರು ಹೇಳಿದ್ರು. ಅದಕ್ಕೆ ಯಪ್ಪ ಇನ್ನು ಮುಂದೆ ನಾವು ನಿಮಗೆ ಇದನ್ನ ಚಲೋ ತಂಗ ಮಾಡಿ ಇಂಥದ್ದೆಲ್ಲ ಮಂದಿ ಇಂಥ ದೊಡ್ಡ ಜಾತ್ರೆ ಮಾಡಿ ಒಂದು ಅದ್ಭುತ ದೇವ್ರ ಗುಡಿ ಕಟ್ಟಿರಿ. ನಾವು ನೋಡಿದೆ ಇವತ್ತು ಗುಡಿ ನೋಡಿದ್ದು ಒಂದು ನನಗೆ ಭಾಳ ಪುಣ್ಯ ಐತಿ. ನಾನು ಇಲ್ಲಿ ಕರೆಸಿ ಆ ದೇವಸ್ಥಾನ ಗುಡಿ ತೋರಿಸಿದಂಥ ಪುಣ್ಯಾತ್ಮರಿಗೆ ಮೊದಲು ಕೈ ಮುಗುತ್ತೇನೆ. ಯಾಕಂದ್ರೆ ಅದ್ಭುತ ಗುಡಿ ಕಟ್ಟಿರಿ. ಆ ಹಂಪಿಯ ಹಂಪಿ ಅವಾಗ ಹಂಪಿಯಾಗ ಏನೋ ಇತ್ತೆ ನಾನು ಇಲ್ಲ ಇಲ್ಲ ಹಂಪಿ ಅಪ್ಪಣಂತ ಗುಡಿ ಮಾಡಿರಿ. ನಿಮ್ಗೆಲ್ಲರಿಗೂ ಶರಣಾರ್ಥಿ ಹೇಳ್ತಾನೆ, ಆ ಗುಡಿ ಕಟ್ಟಿರಿ, ನಮ್ಮ ಪೂಜ್ಯರ ಅಪ್ಪನ ಇವತ್ತು ಇಲ್ಲಿ ತಂದು ಕೂಡ್ಸಿರಿ. ಇವರಿಂದ ಒಂದಿಷ್ಟು ಜನ ಪಾವನ ಆಗಲಿ, ನಾವು ನೀವು ಎಲ್ಲರೂ ಅವ್ರ ಮಾತು ಕೇಳಿ ಒಂದಿಷ್ಟು ನಾವು ಪಾವನ ಆಗೋಣ ಅಂತ ಹೇಳ್ತಾ ನಾನು ಮಾತಾಡಕ್ಕೆ ಹಚ್ಚಿ ತಾವೆಲ್ಲ ದೇವ್ರ ಗತಿ ಕೂತಿರಿ. ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು, ಹುಚ್ಚನ್ನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ್ನ ತಿರ್ಕೊಳಕ್ ಹಚ್ಚಿದ್ದು ಮಾತು, ತಿರ್ಕಗ ಅಧಿಕಾರ ಕೊಟ್ಟದ್ದು ಮಾತು, ಊರಿಗೆ ಊರಿಗೆ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತೆಗ ಮರ ಮರ ಮರಗಿಸಿದ್ದು ಮಾತು, ಹೂವಿನ ಹಂಗ ಅರಳಿದ್ದು ಮಾತು, ಮುಳ್ಳಿನ ಹಂಗ ನಟ್ಟದ್ದು ಮಾತು, ಬೇವಿನಕ್ಕಿಂತ ಕೈಯಾದ ಮಾತು, ಬೆಲ್ಲದಕ್ಕಿಂತ ಸರಿಯಾದ ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲದವರ ಬಾಯಾಗ ಗಿಲ್ಲಾದ ಮಾತು, ಬೀಳಿಗೆ ಬಿದಿರಿ ಸಿದ್ಧನ ಮಾತು, ಈ ಸಭಾದಾಗ ವಾಟ್ಸಪ್ನಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾನು ಮಾತಾಡಕ್ಕೆ ಹಚ್ಚಿ ತಮಗೆಲ್ಲ ಒಂದು ಅವಕಾಶ ಕೊಟ್ಟದಕ್ಕೆ ತಮ್ಮೆಲ್ಲರೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದೇಶ.